ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಫ್ರೀ ಬಸ್ ಪಾಸ್ ಯೋಜನೆ ಹಳ್ಳ ಹಿಡಿದಿದೆ. ಮಹಿಳೆಯರಿಗಾಗಿ ಕರ್ನಾಟಕ ಸರ್ಕಾರ ಫ್ರೀ ಬಸ್ ಪಾಸ್ ಮಾಡಿತ್ತು. ಆದರೆ ಇದು ಸದ್ಯಕ್ಕೆ ಅವಾಂತರವನ್ನು ಉಂಟು ಮಾಡ್ತಾ ಇದೆ. ವಿರೋಧ ಪಕ್ಷಗಳು ಕೂಡ ಇದು ಪರಿಷ್ಕರಣೆ ಆಗಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾಯಿದ್ರು ಕೂಡ ಸರ್ಕಾರ ಇದರ ಬಗ್ಗೆ ಗಮನವನ್ನು ಹರಿಸ್ತಾ ಇಲ್ಲ. ಈ ಶಕ್ತಿ ಯೋಜನೆಯಿಂದ ಹಿರಿಯ ನಾಗರಿಕರೇ ತುಂಬ ತೊಂದರೆ ಆಗ್ತಾ ಇದೆ. ಟಿಕೆಟ್ ಇದ್ದರೂ ಕೂಡ ಅವರಿಗೆ ಕುಳಿತುಕೊಳ್ಳಲಿಕ್ಕೆ ಸ್ಥಳಾವಕಾಶ ಇಲ್ಲವೇ ಇಲ್ಲ. ನಂತರ ಶಾಲಾ ಮಕ್ಕಳಿಗೆ ಅವರು ಕೂಡ ಶಾಲೆಗೆ ಹೋಗಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಹಳ್ಳಿಗಾಡಿನಲ್ಲಿ ಹೋದಾಗ ಅಲ್ಲಿ ಪ್ರತಿಯೊಂದು ಬಸ್ ಫುಲ್ಲಾಗಿ ಬರ್ತಾ ಇದೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಅತ್ಯಂತ ತೊಂದರೆದಾಯಕ ವಿಷಯ ಆಗಿದೆ. ಇದನ್ನು ಸರ್ಕಾರ ಗಮನಿಸಬೇಕು. ವಿದ್ಯಾರ್ಥಿಗಳಿಗಾಗಿ ವಿಶೇಷ ಬಸ್ಸುಗಳನ್ನು ಮಾಡಿದರೆ ಮಾತ್ರ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ನಂತರ ಅಂಗವಿಕಲರಿಗೆ ಅವರು ಕೂಡ ಇದೇ ಪರಿಸ್ಥಿತಿ ಹೀಗೆ ಮುಂದುವರೆದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದೇ ಬರ್ತದೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಇದೊಂದು ಎಡವಟ್ಟು ಮಾಡಿದೆ ಅಂತ ಹೇಳ್ಬೋದು. ಮೊದಲೇ ಅಂತ ತಾವು ಹೇಳಿದ್ರಿ ಸ್ಮಾರ್ಟ್ ಕಾರ್ಡ್ ಹಂಚ್ತೇವೆ ಅಂತೇಳಿ, ಅದನ್ನು ಮಾಡಲಿಲ್ಲ. ನಂತರ 50% ಏನು ಬಸ್ನಲ್ಲಿ ಸೀಟಿವೆ, ಯಾರು ಟಿಕೆಟ್ ತೆಗೆದಿರ್ತಾರೆ ಅವ್ರಿಗೆ ಕೊಡ್ತೇವೆ ಅಂತೇಳಿ ಈ ಯೋಜನೆಯಲ್ಲೇ ಇದೆ. ಆದರೆ ಮಹಿಳೆಯರು ತುಂಬಿಕೊಳ್ಳೋದ್ರಿಂದ ಇದು ಟಿಕೆಟ್ ತೆಗೆದವರಿಗೆ ಸೀಟ ಸಿಗ್ತಾ ಇಲ್ಲ. ನಂತರ ಇವರಿಗೆ ಯಾವ್ಯಾವುದೋ ದೇವರುಗಳು ನೆನಪಾಗ್ತಾ ಇದ್ದಾರೆ. ನಂತರ ಮನೆಯಲ್ಲಿ ಹೆಂಗಸರು ಉಳಿತಾನೇ ಇಲ್ಲ. ಜಾತ್ರೆ ಹರಿದಿನ, ನಂತರ ಹ್ಯಾಪಿ ಬರ್ತ್ಡೇ ಅಂತೇಳಿ ಊರೂರ ಅಡ್ಡಾಡ್ತಾ ಇದ್ದಾರೆ. ಹೀಗಾಗಿ ಮನೆಯಲ್ಲಿರ್ತಕ್ಕಂಥ ಗಂಡಸರು ಕೂಡ ತೊಂದರೆ ಆಗ್ತಾ ಇದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಯಾರು GST ತುಂಬಿರ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ತುಂಬಿರ್ತಾರೆ ಅವರಿಗೆ ಇದರಿಂದ ಹೊರಗೆ ಹಾಕಬೇಕು. ಇದೇ ಪರಿಷ್ಕರಣೆಯನ್ನು ವಿರೋಧ ಪಕ್ಷಗಳು ಮೇಲಿಂದ ಮೇಲೆ ಮಾಡ್ತಾವೆ. ನಂತರ ಉಪ ನಿಲ್ದಾಣಗಳಲ್ಲಿ ಬಸ್ಸುಗಳು ನಿಲ್ತಾನೇ ಇಲ್ಲ. ಕೇಂದ್ರ ನಿಲ್ದಾಣಗಳಲ್ಲಿ ಮಾತ್ರ ಬಸ್ ತುಂಬಿ ಇನ್ನೊಂದು ಊರಿಗೆ ಹೋದಾಗ ನಡುವಿರ್ತಕ್ಕಂಥ ಊರುಗಳಿಗೆ ಪ್ರಯಾಣಿಕರಿಗೆ ಸೀಟ ಸಿಗ್ತಾ ಇಲ್ಲ, ಅಂದರೆ ಬಸ್ಸ ನಿಲ್ತಾ ಇಲ್ಲ. ನಂತರ ಕಂಡಕ್ಟರ್ ಕೂಡ ಟಿಕೆಟ್ ತೆಗಿಲಿಕ್ಕೆ ತೊಂದರೆ ಕೂಡ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು. ಇದನ್ನು ಗಮನಿಸೋದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದೇ ಬರ್ತದೆ. ಅದು ಅಲ್ಲದೆ ನೀವು 5,000 ರಿಂದ 10,000 ಬಸ್ಸುಗಳನ್ನು ಹೊಸದಾಗಿ ಖರೀದಿ ಮಾಡಿದರೆ ಮಾತ್ರ, ನಂತರ ವಿಶೇಷವಾಗಿ ಶಾಲಾ ವಿದ್ಯಾರ್ಥಿಗಳೇ ಬಸ್ಸುಗಳನ್ನು ನೀವು ಆಯಾ ಟೈಮ್ಗೆ ಬಿಟ್ಟರೆ ಮಾತ್ರ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ಇದನ್ನು ಸರ್ಕಾರ ಗಮನಿಸಬೇಕಾಗ್ತದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಹೇಳೋದನ್ನು ಹೇಳ್ತಾ ಇದ್ದೇವೆ. ಸರ್ಕಾರ ಇದನ್ನು ಗಮನಿಸಿ ಪರ್ಯಾಯ ಮಾರ್ಗವನ್ನು ಕಂಡುಹಿಡಬೇಕು, ಪರಿಷ್ಕರಣೆ ಮಾಡಿ.
ಈ ಬಸ್ ಯೋಜನೆ ಬೇಡ ಅಂತ ಇಲ್ಲ, ಎಲ್ಲರಿಗೂ ಸಿಗಬೇಕು. ಆದರೆ ಉಳ್ಳವರಿಗೆ ಕೊಟ್ಟಿದ್ದರಿಂದ ಈ ಸಮಸ್ಯೆ ಹೆಚ್ಚಾಗಿದೆ. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.